ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಿಡ್ಲಘಟ್ಟ ನಗರ ಪಕ್ಕದಲ್ಲಿ ಇವತ್ತು ಹನುಮಂತಪುರ ಗ್ರಾಮದ ಸರ್ವೆ ನಂಬರ್ ಹತ್ತೊಂಬತ್ತರಲ್ಲಿ ನಮ್ಮ ರೇಷ್ಮೆ ಇಲಾಖೆ ಇಲಾಖೆ ವತಿಯಿಂದ ಇವತ್ತು ಇನ್ನೂರು ಕೋಟಿ ವೆಚ್ಚದಲ್ಲಿ ಹೈಟೆಕ್ ಮಾರ್ಕೆಟು ಶಂಕುಸ್ಥಾಪನೆಯನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಸಂಬಂಧಪಟ್ಟಂತೆ ಇಪ್ಪತ್ತೇಳು ಇಲಾಖೆ ಮಂತ್ರಿಗಳು ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇವತ್ತು ನಮ್ಮ ಶಿಡ್ಲಘಟ್ಟದಲ್ಲಿ ಇಪ್ಪತ್ನಾಲ್ಕರಂದು ನಡೀತಾ ಇತ್ತು. ಈ ಒಂದು ಕಾರ್ಯಕ್ರಮ ಇವತ್ತು ಇಡೀ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಪಕ್ಷದ ಎಲ್ಲ ಹೋಬಳಿ ಮಟ್ಟದ, ಗ್ರಾಮ ಪಂಚಾಯತಿ ಮಟ್ಟದ, ಬೂತ್ ಮಟ್ಟದ ಎಲ್ಲ ಮುಖಂಡರನ್ನ ಈ ದಿನ ಸಭೆ ಮಾಡಿ ಎಲ್ರಿಗೂ ಒಂದು ಅವ್ರ ಗಮನಕ್ಕೆ ವಿಚಾರವನ್ನು ತಂದಿದ್ದೀರಿ. ಇವತ್ತು ನಮ್ಮ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಹೈಟೆಕ್ ಮಾರ್ಕೆಟ್ದು ಸುಮಾರು ಇನ್ನೂರು ಕೋಟಿ ವೆಚ್ಚ ಮತ್ತು ಶಿಡ್ಲಘಟ್ಟ ನಗರಕ್ಕೆ ತೊಂಬತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಅಮೃತ್ ಟು ಯೋಜನೆ ಅಡಿಯಲ್ಲಿ ಹನ್ನೆರಡು ಹನ್ನೆರಡು ಸಾವಿರದ ಎಂಟುನೂರು ಮನೆಗೆ ಕುಡಿಯೋ ನೀರು ಕೊಡ್ತಕ್ಕಂಥದ್ದು ಮತ್ತು ಪ್ರತಿ ಮನೆಗೆ ಯು ಜಿ ಡಿ ಕೊಡ್ತಕ್ಕಂಥ ಕಾರ್ಯಕ್ರಮ ಸುಮಾರು ಮೂವತ್ತೆಂಟು ಕೋಟಿ ವೆಚ್ಚದಲ್ಲಿ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಜಂಗಮಕೋಟೆ ಹೋಬಳಿ ಇವತ್ತು ಅಮರಾವತಿ ಹತ್ರ ಏನು ನಾರ್ತ್ ಯೂನಿವರ್ಸಿಟಿ ಇವತ್ತು ಕೆಲಸ ನಡೀತಾ ಇದೆ, ಅದರಲ್ಲಿ ಎರಡನೇ ಎರಡನೇ ಹಂತ ಫೇಸ್ ಟೂ ಅಲ್ಲಿ ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿ ವೆಚ್ಚದಲ್ಲಿ ಇವತ್ತು ಶಂಕುಸ್ಥಾಪನೆ ಆಗ್ತಾ ಇದೆ. ಮತ್ತು ಏನಿವತ್ತು ಎಚ್ ಎನ್ ವ್ಯಾಲಿ ಮೂರನೇ ಹಂತದಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು ನಲವತ್ತೆಂಟು ಕೆರೆಗಳು, ಒಟ್ಟು ಚಿಂತಾಮಣಿ ನಮ್ಮದು ಎಲ್ಲ ಸೇರಿ ಒಟ್ಟು ನೂರ ಎಪ್ಪತ್ತೆಂಟು ಕೆರೆಗಳಿಗೆ ನೂರ ಎಪ್ಪತ್ತ ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ಮೂರನೇ ಹಂತದ ಎಚ್ ಎನ್ ವ್ಯಾಲಿ ಯೋಜನೆ ನಲವತ್ತೆಂಟು ಕೆರೆಗಳಿಗೆ ಈ ಕ್ಷೇತ್ರದಲ್ಲಿ ಇವತ್ತು ನೀರು ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಮತ್ತು ಏನಿವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಡಿಪಾರ್ಟ್ಮೆಂಟು ಮತ್ತು ಆರ್ ಡಿ ಪಿ ಆರ್ ಸುಮಾರು ನೂರೆಂಟು ಕೋಟಿ ವೆಚ್ಚದಲ್ಲಿ ಇವತ್ತು ರಸ್ತೆಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು. ಇವತ್ತು ನಮ್ಮ ಸಾದಲಿ ಗ್ರಾಮದಲ್ಲಿ ಇವತ್ತು ಸಿ ಎಚ್ ಸಿ ಮತ್ತು ಪಿ ಎಚ್ ಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಸಿ ಎಚ್ ಸಿ ಆರೋಗ್ಯ ಕೇಂದ್ರ ಎರಡೂ ಸಹ ಇವತ್ತು ಉದ್ಘಾಟನೆ ಸಹ ಆಗ್ತಾಯಿದೆ. ಇವತ್ತು ಹಲವಾರು ಇಲಾಖೆಗಳದ್ದು ಇವತ್ತು ಸುಮಾರು ಆರುನೂರ ಎಂಬತ್ತು ಕೋಟಿ ವೆಚ್ಚದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದ ಇವತ್ತು ಅಭಿವೃದ್ಧಿ ಕೆಲಸಗಳು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಮಂತ್ರಿಗಳು ಬಂದು ಈ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಎಲ್ಲ ಒಂದು ಜವಾಬ್ದಾರಿ ಇರ್ತಕ್ಕಂಥ ಕ್ಷೇತ್ರದವರು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಬೇಕಂತೇಳಿ ಈಗಾಗಲೇ ಇಡೀ ಕ್ಷೇತ್ರದಂತ ಇವತ್ತು ನಾವು ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ.
ಸರ್, ಇಂಥ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಭಾಗವಹಿಸ್ತಾ ಇದ್ದಾರೆ ಮತ್ತು ಯಾವ ರೀತಿ ಕಾರ್ಯಕ್ರಮಗಳ ರೂಪುರೇಷೆ ಇದೆ?
ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಒಂದು ನಿರೀಕ್ಷೆ ಇರ್ತಕ್ಕಂಥದ್ದು ಸುಮಾರು ಒಂದು ಐವತ್ತು ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರಂತ.
ಇವತ್ತು ಏನು ನಮ್ಮ ಜಿಲ್ಲೆಯಲ್ಲಿ ಇವತ್ತು ಹಲವಾರು ಇಲಾಖೆಗಳಿಂದ ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಸುಮಾರು ಅರವತ್ತು ಸ್ಟಾಲ್ಗಳಾಕಿ ಪ್ರತಿಯೊಬ್ಬರಿಗೂ ಅಲ್ಲೇ ವಿತರಣೆ ಮಾಡ್ತಕ್ಕಂಥದ್ದು ಸಹ ಮಾನ್ಯ ಸಚಿವರು, ಉಸ್ತುವಾರಿ ಸಚಿವರು, ಎಲ್ಲ ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಕಾರ್ಯಕ್ರಮ ಉದ್ದೇಶ ಇಡೀ ಇವತ್ತು ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಸಾವಿರದ ಎಂಟುನೂರು ಕೋಟಿ ವೆಚ್ಚದ ಕಾಮಗಾರಿಗಳು ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಕಾರ್ಯಕ್ರಮಗಳು ಇಲ್ಲಿ ಮಾಡಬೇಕಂತ ಇವತ್ತು ಹೊರಟಿದ್ದಾರೆ. ಒಟ್ಟಾರೆ ಇವತ್ತು ನಾವು ನೋಡಿದಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಒಂದು ಅನುಕೂಲ ಆಗೋಂಥ ಪರಿಸ್ಥಿತಿ. ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದು ಇನ್ನೂ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ತಂದು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ನಾವು ಪ್ರಾಮಾಣಿಕತೆಯಿಂದ ಮಾಡ್ತೇವೆ.
ಸರ್, ಪಕ್ಷಾತೀತವಾಗಿ ನಡೀತಾ ಇರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಹೊಸ ಪ್ರಾಜೆಕ್ಟ್ ಯಾವುದಾದ್ರೂ ದೊಡ್ಡ ವೇದಿಕೆಯಲ್ಲಿ ನೀವು ಆಗ್ರಹಿಸ್ತಾ ಇದ್ದೀರಾ?
ಈಗ ಇರ್ತಕ್ಕಂಥ ಪರಿಸ್ಥಿತಿ ದೊಡ್ಡ ಯೋಜನೆಗಳನ್ನ ತರತಕ್ಕಂಥ ಪರಿಸ್ಥಿತಿ ಈಗಿಲ್ಲ. ಈಗಿರ್ತಕ್ಕಂಥದ್ದು ಇವತ್ತು ನಮ್ಮ ಚಿಲ್ಕಲ್ನರ್ ಹೋಬಳಿ, ಸಾದಲಿ ಹೋಬಳಿ, ಬಶೆಟ್ಟಿಹಳ್ಳಿ ಹೋಬಳಿ ಇವತ್ತು ಗ್ರಾಮೀಣ ಭಾಗದ ರಸ್ತೆಗಳು ಭಾಳಷ್ಟು ಹದಗೆಟ್ಟಿದ್ದಾವೆ. ಈಗ ಆ ರಸ್ತೆಗಳಿಗೆ ಇವತ್ತು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾಯಿದ್ದೀರಿ. ಎರಡನೇದು, ಇವತ್ತು ನಮ್ಮ ಸರ್ಕಾರಿ ಶಾಲೆಗಳು ಇವತ್ತು ಭಾಳಷ್ಟು ಇವತ್ತು ದುಸ್ಥಿತಿಯಲ್ಲಿರೋದ್ರಿಂದ ಸರ್ಕಾರಿ ಶಾಲೆಗಳಿಗೆ ಅನುದಾನ ಕೇಳ್ತಕ್ಕಂಥದ್ದು. ಮತ್ತು ಶಿಡ್ಲಘಟ್ಟ ನಗರದಲ್ಲಿ ಇವತ್ತು ನಮಗೆ ಒಂದು ಗ್ರಂಥಾಲಯ ಇಲ್ಲ, ಗ್ರಂಥಾಲಯಕ್ಕೆ ಒಂದು ವಿಶೇಷ ಅನುದಾನ ಕೊಡತಕ್ಕಂಥದ್ದು. ಮತ್ತು ಅಲ್ಪಸಂಖ್ಯಾತರು ವಾಸ ಮಾಡೋಂಥ ಸುಮಾರು ಹದಿಮೂರು ಹದಿನಾಲ್ಕು ವಾರ್ಡ್ಗಳಲ್ಲಿ ಭಾಳಷ್ಟು ಹಿಂದುಳಿದಿರೋದ್ರಿಂದ ಅಲ್ಲಿ ಅನುದಾನ ಕೇಳ್ತಕ್ಕಂಥದ್ದು ನಮ್ಮ ಮಾನ್ಯ ಮುಖ್ಯಮಂತ್ರಿ ಮಾಡಿ.
ಸರ್, ಒಂದ್ ಕಡೆ ಸಾವಿರಾರು ಸರ್
ಸರ್, ಒಂದು ಒಳ್ಳೆ ಕೆಲಸ ನಡೀತಾ ಇರಬೇಕಾದ್ರೆ ವಿರೋಧಗಳು ವ್ಯಕ್ತವಾಗ್ತಾ ಇದ್ದಾವೆ, ಹೋರಾಟಗಳು ಶುರುವಾಗ್ತಾ ಇದ್ದಾವೆ. ಈ ಹೋರಾಟಗಾರರನ್ನ ಮನವೊಲಿಸೋ ಕೆಲಸ ಆಗ್ತಾ ಇದೆಯಾ?
ಇಲ್ಲ, ಹೋರಾಟಗಳು ಅನ್ನೋದು ನನಗೆ ಯಾವುದು ಗಮನದಲ್ಲಿಲ್ಲ.
ಈಗಾಗಲೇ ರೇಷ್ಮೆ ರೀಲರ್ಸ್ ಏನಿದ್ದಾರೆ ಅವರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತೀವಿ ಸಿಎಂಗೆ ಅಂತ ಈಗಾಗಲೇ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದಕ್ಕೆ ನನ್ನ ಅವ್ರ ಮಾತುಕತೆ ಏನನ್ನ ನಡೆದಿದೆಯಾ ಅಥವಾ ಅವ್ರದ್ದು ಹಾದಿ ಇದೆಯಾ?
ಇಲ್ಲ, ಈಗ ಅಲ್ಲಿ ಯಾವುದು ಯಾವುದು ನಮ್ಮ ಗಮನಕ್ಕೆ ಬಂದಿಲ್ಲ. ಬಂದರೆ ಅವ್ರನ್ನ ಮನವೊಲಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್ ಸಾವಿರಾರು ಸಂಖ್ಯೆಯಲ್ಲಿ ಜನ ಭಾಗಿಯಾಗ್ತಾ ಇದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಕಾರ್ಯಕರ್ತರು ಭಾಗಿಯಾಗ್ತಾ ಇದ್ದಾರೆ, ಜೆಡಿಎಸ್ ಕಾರ್ಯಕರ್ತರು ಭಾಗಿಯಾಗ್ತಾರೆ. ಈ ಇಬ್ಬರು ನಾನು ಹೇಗೆ ನಿಭಾಯಿಸ್ತಾ ಇದ್ದೀರಿ ಸರ್ ಈ ಕಾರ್ಯಕ್ರಮದಲ್ಲಿ?
ಈಗ ನಿಭಾಯಿಸೋಂಥದ್ದೇನಿಲ್ಲ. ಈಗ ಲೀಡರ್ಸ್ ಆದವರು ಕರೆಕ್ಟಾಗಿದ್ದರೆ ಏನು ಬೇಕಾದ್ರೂ ನಿಭಾಯಿಸ್ಬೋದು. ಈ ಮುಂದೆ ಹೋಗೋಂಥ ನೇಗಿಲು ಕರೆಕ್ಟಾಗಿ ಹೋದರೆ ಹಿಂದೆ ಬರೋಂಥ ನೇಗಿಲೆಲ್ಲ ಕರೆಕ್ಟಾಗಿ ಬರ್ತದೆ. ಈಗ ಉಸ್ತುವಾರಿ ಸಚಿವರು ನಾವು ಇದಕ್ಕೆ ಹೆಚ್ಚಿನ ಜವಾಬ್ದಾರಿ ವಹಿಸಿದ್ದೀರಿ. ಇಲ್ಲಿ ರಾಜಕಾರಣ ಮಾಡೋಂಥ ಕಾರ್ಯಕ್ರಮ ಅಲ್ಲ ಇದು, ಪಕ್ಷಾತೀತವಾಗಂತ ಸುಮಾರು ಬಾರಿ ಹೇಳಿದ್ದೀನಿ. ಬೇರೆ ಅಭಿವೃದ್ಧಿ ಒಂದು ಕಾಣಿಸ್ಬೇಕು ಬಿಟ್ಟರೆ ಈಗ ಅಲ್ಲಿ ಪಕ್ಷಗಳು ಯಾವುದೇ ಪಕ್ಷಗಳಿರ್ಬೋದು, ಚುನಾವಣೆ ಬಂದಾಗ ಅವರು ಶಕ್ತಿ ಪ್ರದರ್ಶನ ಮಾಡಲಿ, ಚುನಾವಣೆನಾಗ ನೋಡೋಣ. ಈಗ ಏನಿದ್ರು ಅಭಿವೃದ್ಧಿ ಆಗಬೇಕು ಅಂತ ಬಿಟ್ಟರೆ ಬೇರೆ ಇನ್ಯಾವುದು ಪ್ರಸ್ತಾವ ಇಲ್ಲ.
Okay sir, thank you.